ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯಾಯ ಚಂದ್ರ ಮಂಗಳಾಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ. Astro Acharya Guruji ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ಈ ವಾಹಿನಿ ನಿರಂತರ ವೀಕ್ಷಿಸಿ, ಪ್ರೋತ್ಸಾಹಿಸಿ, ಸಬ್ಸ್ಕ್ರೈಬ್ ಮಾಡುವಂಥ ತಮಗೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ತಮಗೆಲ್ಲರಿಗೂ ಈ ಯುಗಾದಿ ಪರ್ವಕಾಲದ ಹಾರ್ದಿಕ ಶುಭಾಶಯಗಳು. ವಿಶ್ವಾವಸು ಸಂವತ್ಸರದಲ್ಲಿ ತಮಗೆಲ್ಲರಿಗೂ ಆಯುರಾರೋಗ್ಯ ಶಕ್ತಿ ಜಯಲಾಭಗಳು ಸಿದ್ಧಿಯಾಗಲೆಂದು ಹಾರೈಕೆ ಮಾಡುತ್ತಾ ಈಗ ನಾವು ಧನುಸ್ಸು ರಾಶಿಯ ಯುಗಾದಿಯ ವಾರ್ಷಿಕ ಭವಿಷ್ಯವನ್ನು ವಿಶ್ಲೇಷಣೆ ಮಾಡೋಣ. ಚಂದ್ರಮಾನ ಯುಗಾದಿ ವಿಶ್ವಾವಸು ಸಂವತ್ಸರದ ಆರಂಭ ಇದೇ ಮಾರ್ಚ್ 30ರ ಭಾನುವಾರದಂದು ಆಗಲಿದೆ. 2025ರ ಮಾರ್ಚ್ 30ರಿಂದ ಮುಂದೆ 2026 2026 ಮಾರ್ಚ್ 19ರವರೆಗೆ ಈ ಇರುವಂತಹ ಈ ವಿಶ್ವಾವಸು ಸಂವತ್ಸರದ ಒಂದು ಸಂಕ್ಷಿಪ್ತವಾದ ಮುನ್ನೋಟವನ್ನು ಧನುರಾಶಿಗೆ ಯಾವ ರೀತಿ ಅನುಗುಣವಾಗುತ್ತೆ ಅನ್ನೋದು ಗಮನಿಸುವಂಥದ್ದು. ಧನ ಕನಕ ಸುಖ ಸಂತೋಷ ಎಂಬ ಒಂದು ವಾಕ್ಯ ನಿಮಗೆ ಈ ವರ್ಷದಲ್ಲಿ ಬಂದಿದೆ. ಧನ ಕನಕ ಸುಖ ಸಂತೋಷವೆಂಬಂತಹ ಒಂದು ಅದ್ಭುತವಾದ ಉತ್ತಮ ಪರಿಣಾಮಗಳು ಧನುರಾಶಿಯವರಿಗೆ ಈ ವರ್ಷ ಬರುತ್ತಲಿದೆ. ಅಲ್ಲಿ ಗ್ರಹಗಳ ಗೋಚಾರ, ಅಲ್ಲಿ ಇರುವುದಕ್ಕಂತಹ ನಿಮಗೆ ಗ್ರಹಗಳ ಬೆಂಬಲ ಇವೆಲ್ಲವನ್ನು ಗಣನೆ ತೆಗೆದುಕೊಂಡಾಗ ಈ ವರ್ಷದ ಒಂದು ಅದೃಷ್ಟಶಾಲಿ ರಾಶಿಗಳಲ್ಲಿ ಅಥವಾ ಭಾಗ್ಯಶಾಲಿ ರಾಶಿಗಳಲ್ಲಿ ಧನುರಾಶಿಯು ಒಂದಾಗಿರುತ್ತೆ. ಸುಮಾರು 100ಕ್ಕೆ 60ಕ್ಕೂ ಮೇಲ್ಪಟ್ಟು ಹೆಚ್ಚಿನ ಉತ್ತಮ ಪರಿಣಾಮಗಳು ನಿಮಗೆ ವ್ಯಕ್ತವಾಗುತ್ತದೆ. ಯುಗಾದಿಯಲ್ಲಿ ನಾವು ಸೇವಿಸುವ ಬೇವು ಬೆಲ್ಲ ಅದು ಒಂದು ನಮ್ಮ ಜೀವನದಲ್ಲಿ ಆಗುವಂಥ ಸಿಹಿ ಕಹಿ, ಸುಖ ದುಃಖ ಅಥವಾ ಲಾಭ ನಷ್ಟಗಳ ಒಂದು ಸಾಂಕೇತಿಕವಾದ ಒಂದು ವಿಚಾರ ಆಗಿರುತ್ತೆ. ಹಾಗಾಗಿ ಯಾವುದೇ ರಾಶಿಗೂ 100ಕ್ಕೆ 100 ಉತ್ತಮ ಫಲ ಅಂತ ಹೇಳಲಿಕ್ಕೆ ಸಾಧ್ಯನೇ ಇರೋದು ಅಥವಾ ಅಂಥ ಒಂದು ಅವಕಾಶಗಳು ಬರೋದೂ ಇಲ್ಲ. ಹಾಗಾಗಿ ಅಲ್ಲಿ ಎಲ್ಲ ವಿಚಾರವನ್ನು ಗಮನಿಸಿದಾಗ ನಿಮಗೆ ಹೆಚ್ಚಿನ ಸಿಹಿ ಭಾಗ ಅಂದರೆ ಸಿಹಿಯ ಭಾಗ ಉತ್ತಮ ಚೆನ್ನಾಗಿ ಬರುತ್ತೆ. ಕೆಲವು ರಾಶಿಗಳಿಗೆ ಸಿಹಿ ಮತ್ತು ಕಹಿ ಸಮಸಮವಾಗಿಯೂ, ಕೆಲವು ರಾಶಿಗೆ ಸ್ವಲ್ಪ ಕಹಿ ಹೆಚ್ಚು ಸಿಹಿ ಕಡಿಮೆಯು, ಕೆಲವು ರಾಶಿಗಳಿಗೆ ಸಿಹಿ ಹೆಚ್ಚು ಸ್ವಲ್ಪ ಕಹಿ ಕಡಿಮೆ. ನಿಮಗೆ ಆ ಸಿಹಿಯ ಒಂದು ಹೆಚ್ಚಳ ಅಂದರೆ ಈ ವರ್ಷದಲ್ಲಿ ಕಂಡುಬರುತ್ತೆ. ಗ್ರಹಗಳ ಗೋಚಾರದ ಅನುಸಾರವಾಗಿ ವಿಶೇಷವಾಗಿ ದೀರ್ಘಚಾರಿ ಮತ್ತು ಬಲಶಾಲಿಯಾದ ಗ್ರಹಗಳ ಬೆಂಬಲ ಇರುವಂಥ ರಾಶಿಗಳಿಗೆ ವಿಶೇಷವಾದ ಸಾಧನೆ ಮಾಡಲು ಅವಕಾಶ ಇರುತ್ತೆ. ಅವಗೆ ನಿಮಗೆ ಈಗಾಗಲೇ ಅಲ್ಲಿ ಮಾರ್ಚ್ ಅಂತ್ಯದವರೆಗೂ ಶನಿ ಮಹಾರಾಜರು ಅಂದರೆ ಗ್ರಹಗಳಲ್ಲಿ ಪ್ರಮುಖವಾದ ದೀರ್ಘಚಾರಿ ಗ್ರಹವಾದ ಶನಿ ಮಹಾರಾಜರ ವಿಶೇಷ ಅನುಗ್ರಹ ನಿಮಗೆ ಮಾರ್ಚ್ ಅಂತ್ಯದವರೆಗಿರುತ್ತೆ. ಮುಂದೆ ಮೇ ತಿಂಗಳಲ್ಲಿ ಬರುವಂಥ ಗುರುವಿನ ಪರಿವರ್ತನೆ ಕಾಲದಲ್ಲಿ ನಿಮಗೆ ಉತ್ತಮವಾದ ಗುರುಬಲ ನಿಮಗೆ ಬರುವಂಥದ್ದು. ಆ ಗುರುಬಲದ ವಿಶೇಷವಾದ ಸಪ್ತಮದ ಏಳನೇ ಮನೆಯಲ್ಲಿ ಬರುವಂತಹ ಗುರುವಿನ ಒಂದು ವಿಶೇಷವಾದ ಆಶೀರ್ವಾದ ಬರಲಿದೆ.
ಇನ್ನು ರಾಹುಕೇತುಗಳ ವಿಚಾರವಾಗಿ ಗಮನಿಸಿದಾಗಲೂ ನಿಮಗೆ ಈಗಾಗಲೇ ಕೇತುವಿನ ಬೆಂಬಲ ಈ ವರ್ಷದಲ್ಲಿ ಇರುತ್ತೆ ಆರಂಭದಲ್ಲಿ. ಓಕೆ, ಮುಂದೆ ಮೇ ತಿಂಗಳಲ್ಲಿ ಆಗುವಂತಹ ಮೇ 19ರ ಬಳಿಕ ಆಗುವಂಥ ಒಂದು ಪರಿವರ್ತನೆಯಲ್ಲಿ ನಿಮಗೆ ಅಲ್ಲಿ ರಾಹುವಿನ ಬೆಂಬಲ ನಿಮಗೆ ಬರಲಿದೆ. ಹಾಗಾಗಿ ಅಲ್ಲಿ ನೀವು ವಿಶೇಷವಾಗಿ ಅದೃಷ್ಟವನ್ನು ಮಾಡಿದಂತಹ ರಾಶಿಗಳಲ್ಲಿ ನಿಮಗೆ ಈ ವರ್ಷದಲ್ಲಿ ಅದೃಷ್ಟ ಒಲಿದು ಬರುವಂಥ ಒಂದು ಆಕಸ್ಮಿಕ ಲಾಭಗಳಾಗುವಂಥದ್ದು, ಮನಸ್ಸಿಗೆ ಉಲ್ಲಾಸ ಇವೆಲ್ಲ ಸಿಗುವಂಥ ಒಂದು ಅನೇಕ ಪ್ರಯೋಜನಗಳನ್ನು ಪಡುವಂಥ ಕೆಲವೇ ಕೆಲವು ರಾಶಿಗಳಲ್ಲಿ ಧನುರಾಶಿಯು ಒಂದಾಗಿರುತ್ತೆ. ಯುಗಾದಿಯ ಒಂದು ಪರ್ವಕಾಲದಿಂದಲೂ, ಯುಗಾದಿಯ ಬಳಿಕವೂ, ಯುಗಾದಿಯ ವರ್ಷದ ಮಧ್ಯ ಕಾಲದ ಬಳಿಕವೂ, ಜೊತೆಗೆ ಈ ಸಂವತ್ಸರದ ಹೊಸ ಸಂವತ್ಸರದ ಕೊನೆಯ ಭಾಗದಲ್ಲೂ ನಿಮಗೆ ವಿಶೇಷವಾದ ಸುಖ ಸಮೃದ್ಧಿಗಳು, ಧನ ಕನಕಗಳು ಅಥವಾ ಇನ್ನಿತರ ನಿಮ್ಮ ಒಂದು ವೃತ್ತಿ ವ್ಯಾಪಾರ ಉದ್ಯೋಗಕ್ಕೆ ಸಂಬಂಧಿಸಿದ ಅಭಿವೃದ್ಧಿಯು ಈ ವರ್ಷದಲ್ಲಿ ಕಂಡು ಬರಲಿದೆ. ಹಾಗಾಗಿ ಧನುರಾಶಿಯವರು ವಿಶೇಷವಾದ ಒಂದು ಶುಭ ಫಲವನ್ನು ಈ ವರ್ಷದ ಆರಂಭದಲ್ಲಿ ಒಳ್ಳೆಯ ಮನಸ್ಸಿನಿಂದ ಸ್ವಾಗತ ಮಾಡಿಕೊಳ್ಳಿ. ಇನ್ನು ಧನುರಾಶಿಯವರ ಆರೋಗ್ಯ ವಿಚಾರ ಗಮನಿಸಿದಾಗ ಆರೋಗ್ಯ ವಿಚಾರವಾಗಿ ನಿಮಗೆ ಈ ವರ್ಷದಲ್ಲಿ ಉತ್ತಮ ಫಲಗಳೇ ಕಂಡು ಬರ್ತವೆ. ಯಾಕಂದರೆ ಅಲ್ಲಿ ಶನಿ ಮಹಾರಾಜರ ಅನುಗ್ರಹ ನಿಮಗೆ ಆರಂಭದಲ್ಲಿ, ಸಂವತ್ಸರದ ಆರಂಭದಲ್ಲಿ ಮಾರ್ಚ್ ಅಂತ್ಯದ ಬಳಿಕ ಅಲ್ಲಿ ಶನಿ ಮಹಾರಾಜರ ಅನುಗ್ರಹ ಇರೋದಿಲ್ಲ. ಆದರೆ ಇತರ ಗ್ರಹಗಳು ನಿಮಗೆ ಅನುಕೂಲವಾಗಿರ್ತವೆ. ಅಲ್ಲದೆ ಅಲ್ಲಿರತಕ್ಕಂಥ ಬುಧನಾಗಲಿ, ಶುಕ್ರನಾಗಲಿ, ರವಿ ಆಗಲಿ ನಿಮಗೆ ವಿಶೇಷವಾದ ಉತ್ತಮ ಫಲವನ್ನು ಅಲ್ಲಿ ಕೊಡಲಿದ್ದಾರೆ. ಹಾಗಾಗಿ ಗುರುವಿನ ಅನುಗ್ರಹ ನಿಮಗೆ ಮತ್ತೆ ಆ ಮೇ 15ರಿಂದಲೂ ಪ್ರಾಪ್ತವಾಗಿರೋ ಕಾರಣ ಆರೋಗ್ಯವು ಸಾಮಾನ್ಯವಾಗಿ ಉತ್ತಮನೇ ಇರುತ್ತೆ. ಹೆಚ್ಚಿನ ಏನು ಬದಲಾವಣೆಗಳು ಬರೋದಿಲ್ಲ. ಕೆಲವೊಬ್ಬರಿಗೆ ಸಣ್ಣ ಪುಟ್ಟ ವ್ಯತ್ಯಾಸಗಳು ಕೆಲವೊಂದು ತಿಂಗಳುಗಳಲ್ಲಿ, ಉದಾಹರಣೆಗೆ ಈ ಬೇಸಿಗೆ, ಅತಿ ಬೇಸಿಗೆ ಕಾಲದಲ್ಲಿ, ಅತಿ ಮಳೆಗಾಲ ಅಥವಾ ಚಳಿಗಾಲದಲ್ಲಿ ಹವಾಮಾನ ವೈಪರೀತ್ಯದಿಂದ ಕೆಲವೊಂದು ಭಾಗದವರಿಗೆ, ಕೆಲವೊಂದು ಜನರಿಗೆ ಮಾತ್ರ ಆರೋಗ್ಯದಲ್ಲಿ ಸಣ್ಣ ಪುಟ್ಟ ವ್ಯತ್ಯಾಸಗಳು ಬರ್ಬೋದು. ಅದರ ಹೊರತು ಗಂಭೀರವಾದ ಆರೋಗ್ಯ ಸಮಸ್ಯೆಗಳನ್ನು ಈ ವರ್ಷದಲ್ಲಿ ಧನುರಾಶಿಯವರಿಗೆ ಬರುವಂಥ ಸಾಧ್ಯತೆ ಇಲ್ಲ. ಅದೇ ರೀತಿ ನಿಮ್ಮ ಒಂದು ಏನಾದರೂ ಹಿಂದೆ ಇದ್ದಂತಹ ಅನಾರೋಗ್ಯದ ಸಮಸ್ಯೆ ಕೆಲವರಿಗೆ ಪವಾಡ ಸದೃಶವಾಗಿ ಈ ವರ್ಷದಲ್ಲಿ ಅದು ಗುಣಮುಖ ಆಗುವಂಥ ಒಂದು ಸಾಧ್ಯತೆ ಈ ವರ್ಷದಲ್ಲಿ ಕಂಡುಬರುತ್ತೆ. ಅಂದರೆ ಗುರುವಿನ ಅನುಗ್ರಹ ಯಾವಾಗ ಮೇ ತಿಂಗಳಿಂದ ಆರಂಭ ಆಗುತ್ತೋ ಕೆಲವರಿಗೆ ದೀರ್ಘಕಾಲದಿಂದ ಯಾವುದೇ ಒಂದು ಜಾಯಿಂಟ್ ಪೈನೋ, ಬ್ಯಾಕ್ ಪೈನೋ ಅಥವಾ ಅಲರ್ಜಿನೋ, ಅಸ್ತಮನೋ ಏನೋ ನೆರೆ ಇರ್ತದೆ. ಅಂತ ಇದ್ದವರಿಗೆ ದೀರ್ಘಕಾಲದ ಯಾವುದೇ ಒಂದು ಟ್ರೀಟ್ಮೆಂಟ್ ತೆಗೆದುಕೊಳ್ಳೋರಿಗೆ ಅಥವಾ ಯಾವುದೇ ರೀತಿಯ ಒಂದು ತೊಂದರೆ ಇದ್ದಲ್ಲಿ ಸಿಲುಕೊಂಡವರಿಗೆ ಅವರಿಗೆ ಮೇ ಬಳಿಕ, ಮೇ ಗುರುವಿನ ಒಂದು ಸಂಚಾರದ ಬಳಿಕ ನಿಮಗೆ ಅಲ್ಲಿ ಆರೋಗ್ಯನೂ ಸುಧಾರಣೆ ಆಗುವಂಥ ಯೋಗ ಇರುತ್ತೆ. ಆರೋಗ್ಯವಂತರಿಗೆ ಹಾಗೆ ಆರೋಗ್ಯದಲ್ಲಿ ಅವರ ಒಂದು ಕಾಳಜಿಯನ್ನು ಪ್ರತಿಯೊಬ್ಬರು ಅನುಸರಿಸಲೇಬೇಕು. ನನಗೆ ಗ್ರಹಚಾರ ಚೆನ್ನಾಗಿದೆ, ನನಗೆ ಗುರು ಬಲ ಇದೆ, ಶನಿ ಬಲ ಇದೆ, ನಾವು ಆರೋಗ್ಯವನ್ನು ನೆಗ್ಲೆಕ್ಟ್ ಮಾಡೋದು ಯಾವ ರಾಶಿಗೂ ಅನ್ವಯ ಅಂತ ಆಗೋದಿಲ್ಲ. ಶರೀರ ಮಾಧ್ಯಮಂ ಖಲು ಧರ್ಮ ಸಾಧನಂ. ಹಾಗಾಗಿ ಆರೋಗ್ಯವನ್ನು, ಜೀವನ ಶೈಲಿಯನ್ನು ಎಲ್ಲರೂ ಚೆನ್ನಾಗಿಟ್ಕೊಳ್ಳಿ. ಅದಕ್ಕೆ ತಕ್ಕನೆ ಈ ವರ್ಷದ ಗ್ರಹ ಬಲಗಳು ನಿಮಗೆ ಆರೋಗ್ಯವನ್ನು ಚೆನ್ನಾಗಿ ಪೋಷಣೆ ಮಾಡಲಿಕ್ಕೆ ಸಹಾಯ ಮಾಡುತ್ತೆ. ಜೊತೆಗೆ ಯಾವುದಾದ್ರೂ ಈ ಔಷಧೋಪಚಾರ ಟ್ರೀಟ್ಮೆಂಟ್ಗಳಿದ್ದರೆ ಅದರ ಒಂದು ಫಲಿತಾಂಶ, ಅಂದರೆ ಯಾವುದೇ ಟ್ರೀಟ್ಮೆಂಟ್ ಒಂದು ಕೆಲವೊಮ್ಮೆ ಎಷ್ಟು ಟ್ರೀಟ್ಮೆಂಟ್ ತೆಗೆದುಕೊಂಡ್ರೂ ಅಲ್ಲಿ ಕೆಲವರಿಗೆ ಗುಣಮುಖನೇ ಆಗೋದಿಲ್ಲ, ಕೆಲವೊಮ್ಮೆ ಬೇರೆ ಬೇರೆ ಟ್ರೀಟ್ಮೆಂಟ್ ಬದಲಿಸಿದರೂ ಗುಣಮುಖ ಆಗೋದಿಲ್ಲ. ಆದರೆ ಈ ವರ್ಷದಲ್ಲಿ ನಿಮಗೆ ಸಾಮಾನ್ಯವಾದ ಟ್ರೀಟ್ಮೆಂಟ್ಗಳಿಂದ ನಿಮಗೆ ಇದ್ದಂಥ ಆರೋಗ್ಯ ಸಮಸ್ಯೆಯು ಕ್ಷಿಪ್ರವಾಗಿ ಗುಣ ಆಗುವಂಥ ಒಂದು ಅಥವಾ ಉತ್ತಮ ಆರೋಗ್ಯ ಬರುವಂಥ ಅವಕಾಶ ಗುರುವಿನ ಅನುಗ್ರಹದಿಂದ ಬರುತ್ತೆ. ಆರೋಗ್ಯದ ವಿಚಾರ ಬಳಿಕ ನಾವು ಗಮನಿಸುವಂಥದ್ದು ಮಾನಸಿಕವಾದ ಒಂದು ಸ್ಥೈರ್ಯ, ಮನಸ್ಸಿಗೆ ನೆಮ್ಮದಿ, ಸಂತೋಷ.
ಹಾಗಾಗಿ ತನು ಮತ್ತು ಮನ ಅಂತ ಹೇಳಿ, ತನು ಅಂದರೆ ನಮ್ಮ ದೇಹ, ಮನುಷ್ಯನಿಗೆ ಅದು ಒಂದು ಬೇಸಿಕ್ ಅನ್ನೋ ಒಂದು ಮೂಲಭೂತವಾದ ಒಂದು ಅನುಕೂಲತೆಗಳು. ಹಾಗಾಗಿ ಮನಯವ ಮನುಷ್ಯಾಣಂ ಕಾರಣಂ ಬಂಧ ಮೋಕ್ಷ ಎಂಬಂತೆ ಮನುಷ್ಯನಿಗೆ ಮನವೇ ಅವನ ಒಂದು ಆತ್ಮೀಯವಾದ ಮಿತ್ರ, ಅವನ ಜೊತೆಗಿರುವಂಥ ಒಂದು ಅವನ ಜೀವಮಾನ ಪರ್ಯಂತ ಇರುವಂಥ ಒಂದು ಆ ಏಕೈಕ ಆಪ್ತ ಮಿತ್ರ ಅಂದರೆ ಅವನ ಮನಸ್ಸೇ. ಹಾಗಾಗಿ ಆ ಮನಸ್ಸಿನ ವಿಚಾರದಲ್ಲೂ ನಿಮಗೆ ವಿಶೇಷವಾದ ಉತ್ತಮ ಫಲಗಳು ಕಂಡು ಬರ್ತವೆ. ಮನೋ ನಿಯಂತ್ರಣ ಇರುತ್ತೆ, ಮನಸ್ಸಿಗೆ ನೆಮ್ಮದಿ, ಶಾಂತಿ, ಮನಸ್ಸಿಗೆ ಉಲ್ಲಾಸ ತರುವಂತಹ ಘಟನೆಗಳು. ಜೊತೆಗೆ ನಿಮ್ಮ ಒಂದು ವೈಯಕ್ತಿಕ ಜೀವನದಲ್ಲೂ ಉತ್ತಮ ಫಲಗಳನ್ನು ನಿರೀಕ್ಷೆ ಮಾಡ್ತೀರಾ. ಕೌಟುಂಬಿಕ ಜೀವನದಲ್ಲೂ ಉತ್ತಮ ಫಲ ಬರ್ಬೋದು. ಸಾಮಾಜಿಕ ಅಥವಾ ನಿಮ್ಮ ಸಾರ್ವಜನಿಕ ಜೀವನದಲ್ಲಿ ಇರುವವರಿಗೆ ಸಹ ಮನಸ್ಥಿತಿ ಈಗ ಉತ್ತಮವಾಗುವಂಥ ಸ್ಥಿತಿ ಬರುತ್ತೆ. ಅದರಿಂದಾಗಿ ಮನಸ್ಥಿತಿ ಯಾವಾಗ ಚೆನ್ನಾಗಿದ್ದಾಗ ನಮಗೆ ಸಿಟ್ಟು ಅಥವಾ ಕ್ರೋಧ, ಅಸೂಯೆ, ದ್ವೇಷ ಇವೆಲ್ಲ ಸ್ವಲ್ಪ ಕಡಿಮೆ ಆಗುತ್ತೆ. ಯಾರಾಗ ಮನುಷ್ಯನಿಗೆ ಆತನು ಸಂತೃಪ್ತಿಯಿಂದ ಇದ್ದಾಗ ಆ ತೃಪ್ತಿಯೇ ಆನಂದ ಎಂಬಂತಹ ಒಂದು ನಮ್ಮ ಹಿರಿಯರು ಹೇಳುವಂತೆ ಆ ಒಂದು ಸಂತೃಪ್ತಿ ಈಗ ನಿಮಗೆ ಈ ವರ್ಷದಲ್ಲಿರುವ ಕಾರಣ ಮನಸ್ಸನ್ನು ಈ ವರ್ಷದ ಪ್ರಫುಲ್ಲವಾಗಿರುತ್ತೆ. ಹಾಗಾಗಿ ಆರೋಗ್ಯ, ಮನಸ್ಸು. ಇನ್ನು ಆ ಬಳಿಕ ತನು ಮನದ ಬಳಿಕ ಧನ ಅಂತ ಹೇಳ್ತಾರೆ. ಮನುಷ್ಯನಿಗೆ ಅವನ ಒಂದು ಜೀವನ ನಿರ್ವಹಣೆಗೆ ಬೇಕಾದ ಒಂದು ಪ್ರಾಮುಖ್ಯವಾದ ಮೂಲಭೂತ ಅವಶ್ಯಕತೆಗಳು ಧನ ಅನ್ನೋದು. ಅದರಲ್ಲೂ ಈಗಿನ ಯುಗದಲ್ಲಿ ಧನವೇ ಪ್ರಧಾನ ಅನ್ನಾಗಿದೆ. ಕೆಲವೊಬ್ಬರಿಗೆ ಈಗ ಆರೋಗ್ಯ ಮತ್ತು ಮನಸ್ಥಿತಿಯನ್ನು ಬಲಿ ಕೊಟ್ಟಾದರೂ ಧನವನ್ನು ಸಂಪಾದನೆ ಮಾಡುವಂಥ ಹುಮ್ಮಸ್ಸು ಈ ಕಾಲದಲ್ಲಿರುತ್ತೆ. ಯಾಕಂದರೆ ಅಲ್ಲಿ ಧನದ ಒಂದು ಪ್ರಾಧಾನ್ಯತೆ ಅಷ್ಟೊಂದು ಇದೆ ಈಗ. ಹಾಗಾಗಿ ಆ ಒಂದು ಧನದ ಒಂದು ಅರ್ಜನೆಯು ಧನುರಾಶಿಯವರಿಗೆ ಈ ವರ್ಷದಲ್ಲಿ ಅಪೂರ್ವವಾದ ಒಂದು ಅವಕಾಶವನ್ನು ಕೊಡಲಿದೆ. ಧನ ಕನಕ ಸುಖ ಸಂತೋಷ ಎಂಬ ಒಂದು ವಾಕ್ಯವು ನಿಮಗೆ ಈ ವರ್ಷದ ಯುಗಾದಿಯ ಫಲದಲ್ಲಿ ಬಂದಿರೋ ಕಾರಣ ಅಲ್ಲಿ ನಿಮಗೆ ನಿರಂತರವಾಗಿ ಧನಕ್ಕೆ ಯಾವುದೇ ಕೊರತೆ ಬರೋದಿಲ್ಲ. ಸಾಲಗಳಿದ್ರೆ ಸಾಲಗಳನ್ನು ತೀರಿಸಲಿಕ್ಕೆ ಅಥವಾ ನಿಮ್ಮದೇ ಏನಾದರೂ ಇನ್ವೆಸ್ಟ್ಮೆಂಟ್ಗಳನ್ನು ಮಾಡಿದರೆ ಆ ಇನ್ವೆಸ್ಟ್ಮೆಂಟ್ಗಳು ಇನ್ನಷ್ಟು ಚೆನ್ನಾಗಿ ಉತ್ತಮವಾದ ರಿಟರ್ನ್ಗಳನ್ನು ಫಲವನ್ನು ಕೊಡುವಂಥದ್ದು. ಅದೇ ರೀತಿ ಯಾವುದೇ ರೀತಿಯ ಉದ್ಯಮ, ವ್ಯಾಪಾರ, ಕೃಷಿ, ಕೈಗಾರಿಕೆ, ಚಟುವಟಿಕೆ, ಹೈನುಗಾರಿಕೆ, ತೋಟಗಾರಿಕೆ ಈ ರೀತಿ ಯಾವುದೇ ನೀವು ಮಾಡುವಂಥ ಉದ್ಯಮಗಳಿರುವ ಅಥವಾ ವ್ಯಾಪಾರ ಇರ್ಬೋದು, ಆ ಉದ್ಯಮದಲ್ಲಿ ಚೆನ್ನಾದ ಪ್ರಗತಿ ಬರುತ್ತೆ. ನಿಮ್ಮ ಉತ್ಪನ್ನಗಳಿಗೆ ಬೇಡಿಕೆ ಬರುತ್ತೆ, ನಿಮ್ಮ ಉತ್ಪನ್ನಗಳಿಗೆ ಚೆನ್ನಾದ ಬೆಲೆ ಬರುತ್ತೆ. ಅದೇ ರೀತಿ ಯಾರು ತಮ್ಮ ತಮ್ಮ ವೃತ್ತಿ ನಿರತರಾಗಿರ್ತಾರೋ, ಈ ಚಾರ್ಟರ್ಡ್ ಅಕೌಂಟೆಂಟು, ಡಾಕ್ಟರ್ಗಳು ಅಥವಾ ಬೇರೆ ಬೇರೆ ರೀತಿಯ ಕನ್ಸಲ್ಟೆಂಟ್ಗಳು ಅಥವಾ ಇನ್ನಿತರ ಯಾವುದೇ ರೀತಿಯ ಒಂದು ವೃತ್ತಿಯನ್ನು ಕೈಗೊಳ್ಳುವವರು, ವೃತ್ತಿಪರರು ಅಂದರೆ ಪ್ರೊಫೆಷನಲ್ಸ್, ಅವರವರ ಪ್ರೊಫೆಷನಲ್ಲಿ ಈಗ ಕ್ಯಾರಿಯರಲ್ಲಿ ತುಂಬ ಒಂದು ಉತ್ತಮವಾದ ಅಭಿವೃದ್ಧಿ ಬರುತ್ತೆ. ಇನ್ನು ಉದ್ಯೋಗದಲ್ಲಿರುವಂಥ ಎಂಪ್ಲಾಯಿಗಳು ಅಂತ ಹೇಳ್ತೇವೆ. ಆ ಎಂಪ್ಲಾಯಿಗಳಿಗೆ ಸಹ ಹಾಗೆ ಅವರು ಖಾಸಗಿ ಇರಲಿ ಸರ್ಕಾರಿ ಇರಲಿ, ಎಂಪ್ಲಾಯಿಗಳಿಗೂ ಈಗ ಉತ್ತಮ ವಾತಾವರಣ, ಅನೇಕ ರೀತಿಯ ಸವಲತ್ತುಗಳು ಸಿಗುವಂಥದ್ದು, ಕೆಲವೊಬ್ಬರಿಗೆ ಇನ್ಕ್ರಿಮೆಂಟು ಅಥವಾ ಬೇಕಾದ ಸ್ಥಳಗಳಿಗೆ ಒಂದು ವರ್ಗಾವಣೆ ಟ್ರಾನ್ಸ್ಫರ್ಗಳು ಸಿಗುವಂಥದ್ದು. ಜೊತೆಗೆ ಹೊಸ ಉದ್ಯೋಗವನ್ನು ಹುಡುಕುವಂಥವರಿಗೆ ಅಥವಾ ಉದ್ಯೋಗದಲ್ಲಿ ಬದಲಾವಣೆ ಅಪೇಕ್ಷೆಯವರೆಗೂ ಈ ವರ್ಷ ಪೂರ್ತಿ ಅನೇಕ ರೀತಿಯ ಚಾನ್ಸ್ಗಳು ಸಿಗ್ತವೆ, ಅವಕಾಶಗಳು ಸಿಗ್ತವೆ. ಇನ್ನು ಇದಲ್ಲದೆ ಬೇರೆ ಬೇರೆ ರೀತಿಯ ಈ ತಮ್ಮ ತಮ್ಮದೇ ಆದ ಒಂದು ಉದ್ಯೋಗದ ಒಂದು ವೃತ್ತಿ ನಿರತರಾಗಿರುವಂಥವ್ರು, ಬೇರೆ ಕಲಾವಿದರಿರ್ಬೋದು, ಸಿನಿಮಾ ಇಂಡಸ್ಟ್ರಿ ಅಥವಾ ಬೇರೆ ಬೇರೆ ರೀತಿಯ ಈ ಮೀಡಿಯಾಗಳು ಅಥವಾ ಸಾಮಾಜಿಕ ಜಾಲತಾಣ ಮುಂತಾದ ಹಲವಾರು ಈಗಿನ ಕಾಲಮಾನದ ಒಂದು ಅನೇಕ ರೀತಿಯ ಹೊಸ ರೀತಿಯ ಉದ್ಯೋಗ ಅಥವಾ ಹಣವನ್ನು ಸಂಪಾದಿಸುವಂಥ ದಾರಿಗಳಲ್ಲಿ ಅಂಥವರಿಗೂ ಹೊಸ ಅವಕಾಶಗಳು ಈ ಸಂವತ್ಸರದಲ್ಲಿ ಧನುರಾಶಿಯವರಿಗೆ ಬರುತ್ತೆ. ಅದೇ ರೀತಿ ಎಲ್ಲ ವಿಚಾರದ ಒಂದು ವೃತ್ತಿಪರರಿಗೂ, ಉದ್ಯೋಗಿಗಳಿಗೂ ಅಥವಾ ವೃತ್ತಿ ನಿರತರಿಗೂ, ಉದ್ಯಮಿಗಳಿಗೂ ಈ ವರ್ಷ ಅನುಕೂಲವಾದ ವಾತಾವರಣ ನಿಮಗೆ ವರ್ಷ ಪೂರ್ತಿ ಇರುವಂಥ ಒಂದು ಯೋಗ ಖಂಡಿತ ಬರುತ್ತೆ. ಇನ್ನು ಇದಲ್ಲದೆ ಈಗ ತನು ಮನ ಧನದ ಬಳಿಕ ನಿಮ್ಮ ಒಂದು ಪೂರ್ಣವಾದ ಸಾಮಾಜಿಕ ಮತ್ತು ಕೌಟುಂಬಿಕ ವಿಚಾರ, ಸಾಮಾಜಿಕ ಕೌಟುಂಬಿಕ ವಿಚಾರದಲ್ಲೂ ಉತ್ತಮ ಫಲ ಬರುತ್ತೆ. ಯಾರಿಗೆ ವಿವಾಹ ಅಪೇಕ್ಷೆ ಪಡುವವರಿಗೆ ವಿವಾಹ ಫಿಕ್ಸ್ ಆಗುವಂಥ ಅವಕಾಶ. ಅದರಲ್ಲೂ ಮೇ 15ರ ಬಳಿಕ ಯಾವಾಗ ಗುರು ನಿಮ್ಮ ರಾಶಿಗೆ ಪ್ರವೇಶ ಮಾಡ್ತಾನೋ ಆತನು ವೈವಾಹಿಕ ಜೀವನಕ್ಕೆ ಬಹಳಷ್ಟು ಜನರಿಗೆ ಸಂಬಂಧವನ್ನು ಬಯಸುವಂತಹ ಒಂದು ಸಹಾಯ ಗುರುವಿನಿಂದ ಬರುತ್ತೆ. ವಿವಾಹ ಫಿಕ್ಸ್ ಆದರೆ ವಿವಾಹ ಫಿಕ್ಸ್ ಆಗುತ್ತೆ. ಅದು ವಿವಾಹಕ್ಕೆ ಹಿಂದೆ ಯಾವುದೇ ಕಾರಣದಿಂದ ಹಿನ್ನಡೆ ಆಗಿದ್ದವರಿಗೆ ತಕ್ಷಣವಾಗಿ ಬೇಗನೆ ಫಿಕ್ಸ್ ಆಗುವಂಥದ್ದು. ಮತ್ತು ಈ ದಂಪತಿಗಳ ಬಾಂಧವ್ಯ ಚೆನ್ನಾಗಿರುತ್ತೆ. ಗಂಡ ಹೆಂಡತಿಯರ ಮಧ್ಯೆ ಹಿಂದೆ ಇದ್ದ ಭಿನ್ನಾಭಿಪ್ರಾಯ ನಿವಾರಣೆಯಾಗಿ ಅವರಲ್ಲಿ ಉತ್ತಮ ಬಾಂಧವ್ಯ ಸಾಮರಸ್ಯ ಬರುತ್ತೆ. ಅಥವಾ ನಿಮ್ಮ ಕೌಟುಂಬಿಕ ಜೀವನ, ತಂದೆ ತಾಯಿ ಅತ್ತೆ ಮಾವ ಸೊಸೆ ಮಕ್ಕಳು, ಈ ರೀತಿ ಯಾವುದೇ ನಿಮ್ಮ ಮನೆಯ ಸದಸ್ಯರ ಜೊತೆಗೂ ಉತ್ತಮ ಬಾಂಧವ್ಯ ಬರುತ್ತೆ. ಜೊತೆಗೆ ಈ ಧನುರಾಶಿಯವರು ಯಾರು ಇರ್ತಾರೋ ಅವರ ಮನೆಯಲ್ಲಿ ಈಗ ಉತ್ತಮ ವಾತಾವರಣ, ಅಂದರೆ ಅವರ ಮಕ್ಕಳು ಧನುರಾಶಿಯವರಿದ್ದರೆ ಅವರ ಮಕ್ಕಳಿಗೂ ಈಗ ಒಳ್ಳೆಯದಾಗತ್ತೆ. ಅವರ ಮಕ್ಕಳಿಗೆ ಜಾಬ್ ಸಿಗೋದು, ಅವರ ಮಕ್ಕಳಿಗೆ ಉತ್ತಮವಾದ ಸೀಟ್ ಸಿಗೋದು, ಅಥವಾ ಧನುರಾಶಿಯವರ ಮಕ್ಕಳಿಗೆ ಮದುವೆ ಆಗೋದು, ಅಥವಾ ಅವರಿಗೆ ಸಂತತಿ ಆಗೋದು, ಇಂಥ ಒಂದು ಶುಭ ಸುದ್ದಿಗಳನ್ನು ನೀವು ನಿರಂತರವಾಗಿ ಕೇಳುವಂಥ ಅವಕಾಶ ಈ ವರ್ಷದಲ್ಲಿ ಧನುರಾಶಿಯವರ ಜೀವನದಲ್ಲಿ ಬರಲಿದೆ. ಹಾಗಾಗಿ ಸಂವತ್ಸರದ ಆರಂಭದ 1.5 ತಿಂಗಳ ಬಳಿಕ ನಿಮಗೆ ಬರುವಂತಹ ಗುರು ಮಹಾರಾಜರು ನಿಮ್ಮ ರಾಶ್ಯಾಧಿಪತಿ ಗುರುವಾಗಿದ್ದಾನೆ. ಆ ರಾಶ್ಯಾಧಿಪತಿಯ ಅನುಗ್ರಹವೇ ನಿಮಗೆ ಸಪ್ತಮದಲ್ಲಿ ಬರುವ ಕಾರಣ ಅನೇಕ ರೀತಿಯ ಉತ್ತರೋತ್ತರ ಅಭಿವೃದ್ಧಿ ಆಗುವಂಥ, ಏಳಿಗೆ ಆಗುವಂಥ ಲಕ್ಷಣಗಳು ನಿಮಗೆ ಈ ವರ್ಷದಲ್ಲಿ ಬರ್ತವೆ. ಹಾಗಾಗಿ ಕೌಟುಂಬಿಕ ಜೀವನವು, ಸಾಮಾಜಿಕ ಜೀವನವು, ಸಾರ್ವಜನಿಕ ಜೀವನವು ಉತ್ತಮವಾಗಿರುತ್ತೆ. ಇನ್ನು ನಿಮ್ಮದೇ ಯಾವುದೇ ಈ ದೀರ್ಘಕಾಲದಿಂದ ಪೆಂಡಿಂಗ್ ಇದ್ದ ಸರ್ಕಾರಿ ಕೆಲಸ, ಕೋರ್ಟು ಕಚೇರಿ ಕೆಲಸ ಇರ್ಬೋದು, ಅಥವಾ ಈ ಭೂಮಿಯ ವಿವಾದ, ಆಸ್ತಿ ವಿವಾದ ಅವೆಲ್ಲವೂ ಈಗ ಪರಿಹಾರ ಆಗುತ್ತೆ. ಅಥವಾ ಅಂಥ ವಿವಾದಗಳಿದ್ದರೆ ನಿಮ್ಮ ಪರವಾಗಿ ಜಯ ನಿಮ್ಮದಾಗುತ್ತೆ. ಹಾಗಾಗಿ ನ್ಯಾಯಾಲಯ ಮೂಲಕನೋ ಸರ್ಕಾರ ಮೂಲಕನೋ ಆಗಬೇಕಾದ ಕೆಲಸ ಕಾರ್ಯಗಳು ಸಹ ನಿಮ್ಮ ಪರವಾಗಿ ಆಗುವಂಥ ಒಂದು ಉತ್ತಮವಾದ ಅವಕಾಶ ಈ ವರ್ಷದಲ್ಲಿ ಧನುರಾಶಿಯವರಿಗೆ ಒಲಿದು ಬರಲಿದೆ. ಇನ್ನು ವಿದ್ಯಾರ್ಥಿಗಳು, ಯುವಕರು, ಸಾಧಕರು ಅಥವಾ ಬೇರೆ ಬೇರೆ ರೀತಿಯ ಸೀಟಿಗೆ ಅಪೇಕ್ಷೆ ಪಡೋರು, ಉದ್ಯೋಗಕ್ಕೆ ಅಪೇಕ್ಷೆ ಪಡೋರು, ಅಥವಾ ಕಾಂಪಿಟೇಟಿವ್ ಎಕ್ಸಾಮು ಅಥವಾ ಬೇರೆ ರೀತಿಯ ಸರ್ಕಾರದ ಹುದ್ದೆಗೆಲ್ಲ ಪ್ರಯತ್ನ ಪಡುವಂಥವರಿಗೆ ಎಲ್ಲರಿಗೂ, ವಿದ್ಯಾರ್ಥಿಗಳಿಗೂ ಧನುರಾಶಿಯವರಿಗೆ ಈ ವರ್ಷ ಅನುಕೂಲಕರವಾದ ವಾತಾವರಣ ಇರುತ್ತೆ. ನೀವು ಅಂದುಕೊಂಡ ಕ್ಷೇತ್ರದಲ್ಲಿ ನಿಮಗೆ ಫೀಲ್ಡಲ್ಲಿ ಸೀಟ್ ಸಿಗುತ್ತೆ, ಅಥವಾ ನೀವು ಅಂದುಕೊಂಡಂಥ ನಿಮಗೆ ಜಾಬ್ಗಳಲ್ಲಿ ಸಕ್ಸಸ್ ರೇಟ್ ಬರುತ್ತೆ, ಅಥವಾ ಕಾಂಪಿಟೇಟಿವ್ ಎಕ್ಸಾಮಲ್ಲಿ ಉತ್ತಮ ರ್ಯಾಂಕಿಂಗ್ ಬರುತ್ತೆ. ಈ ರೀತಿ ಎಲ್ಲ ವಯೋಮಾನದವರೆಗೂ, ಎಲ್ಲ ಕ್ಷೇತ್ರದವರೆಗೂ ಧನುರಾಶಿಯವರಿಗೆ ಈ ವರ್ಷ ಅಪೂರ್ವವಾದ ಅದೃಷ್ಟ ಒಲಿದು ಬರುವಂಥ ಒಂದು ವಿಶ್ವಾವಸು ಸಂವತ್ಸರದ ಫಲ ಒಂದು ಆಶಾದಾಯಕವಾಗಿಯೂ ಸುಖದಾಯಕವಾಗಿಯೂ ಸಂತೋಷದಾಯಕವಾಗಿರುತ್ತೆ. ಅದನ್ನು ಚೆನ್ನಾಗಿ ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ಇವೆಲ್ಲವೂ ಈಗ ನಿಮಗೆ ಬರತಕ್ಕಂಥ ವರ್ಷದ ಒಂದು ಮುನ್ನೋಟವನ್ನು ಸಂಕ್ಷಿಪ್ತವಾಗಿ ಹೇಳಿದ್ದೇನೆ. ಇನ್ನು ಈ ವರ್ಷದಲ್ಲಿ ಕೆಲವೊಂದು ತಿಂಗಳುಗಳು ನಿಮಗೆ ಅತಿ ಉತ್ತಮ ಫಲ ಬರ್ತದೆ, ಕೆಲವೊಂದು ತಿಂಗಳು ಸ್ವಲ್ಪ ಮುನ್ನೆಚ್ಚರಿಕೆಯೂ ಬೇಕಾಗುತ್ತೆ. ನಾನು ಆಗಲೇ ಹೇಳಿದ್ದೇನೆ, ಯಾವುದೇ ರಾಶಿಗೆ ಯಾವುದೇ ಕಾಲದಲ್ಲೂ 100ಕ್ಕೆ 100 ಉತ್ತಮ ಫಲ ಅನ್ನೋ ಬರುವಂಥ ಒಂದು ಸಾಧ್ಯತೆ ಗ್ರಹಗಳ ಒಂದು ಸ್ಥಿತಿಯಲ್ಲಿ ಸಾಧ್ಯತೆಯೇ ಇಲ್ಲ. ಅಲ್ಲಿ ಯಾವುದೇ ಒಂದು ಗ್ರಹದ ಒಂದು ಕೊರತೆ ಇದ್ದೇ ಇರುವಂಥ ಒಂದು ಸಾಧ್ಯತೆಗಳು ಬರ್ತವೆ. ಅದು ಯಾವುದೇ ಒಂದು ಗ್ರಹದ ಒಂದು ದೃಷ್ಟಿ ದೋಷನೋ, ಯುತಿ ದೋಷನೋ, ಅಥವಾ ಇರತಕ್ಕಂಥ ಒಂದು ಪಾಪ ಗ್ರಹಗಳ ಒಂದು ಕರ್ತರಿ ಅಂತ ಹೇಳ್ತೇವೆ, ಪಾಪ ಕರ್ತರಿ ಅಂಥದ್ದೆಲ್ಲ ಬಂದೇ ಬರುತ್ತೆ. ಹಾಗಾಗಿ ಯಾವುದೇ ಒಂದು ದೋಷಗಳು ಸಹ ಬಂದೇ ಬರುತ್ತೆ. ಹಾಗಾಗಿ ಅಲ್ಲಿ ಕೆಲವೊಂದು ತಿಂಗಳುಗಳಲ್ಲಿ ಸ್ವಲ್ಪ ಮುನ್ನೆಚ್ಚರಿಕೆ ಬೇಕಾಗುತ್ತೆ, ಕೆಲವೊಂದು ತಿಂಗಳುಗಳು ಸ್ವಲ್ಪ ಮಿಶ್ರವಾದ ಫಲಗಳು ಸಹ ಬರ್ಬೋದಾಗಿದೆ. ಅವೆಲ್ಲ ಈಗ ನಾವು ಆಯಾ ತಿಂಗಳುಗಳಿಗೆ ಅನುಗುಣವಾಗಿ ಈಗ ಗಮನಿಸೋಣ. ಯುಗಾದಿ ಬರುವಂಥದ್ದು ಈಗ ಮಾರ್ಚ್ 30ಕ್ಕೆ ಆಗೋದ್ರಿಂದ ನಾವು 2025 2025 ಏಪ್ರಿಲ್ನಿಂದ ಆರಂಭವಾಗಿ ಆ ತಿಂಗಳುಗಳಿಗೆ ಅನುಸಾರವಾಗಿ ಯಾವ ತಿಂಗಳಲ್ಲಿ ನಿಮಗೆ ಯಾವ ರೀತಿ ಉತ್ತಮ ಫಲಗಳು ಇವೆ ಅದನ್ನು ಗಮನಿಸೋಣ.
ಈಗ ಆರಂಭದ ಏಪ್ರಿಲ್ ತಿಂಗಳು 2025ರ ಏಪ್ರಿಲ್ ತಿಂಗಳಲ್ಲಿ ನಿಮಗೆ ವಿಶೇಷವಾಗಿ ಉತ್ತಮ ಫಲಗಳನ್ನು ನಿರೀಕ್ಷೆ ಮಾಡ್ಬೋದು. ಬುಧ ಅನುಗ್ರಹ ಇರುತ್ತೆ, ಶುಕ್ರನ ಅನುಗ್ರಹ ಇರುತ್ತೆ, ಕೇತುನ ಬೆಂಬಲ ಎಲ್ಲ ಇರುವ ಕಾರಣ ಅಲ್ಲಿ ವೈಯಕ್ತಿಕವಾಗಿ ಎಲ್ಲ ಉತ್ತಮ ಇರುತ್ತೆ. ಹಣಕಾಸು, ವ್ಯಾಪಾರ, ಉದ್ಯಮ ಎಲ್ಲ ಚೆನ್ನಾಗಿರುತ್ತೆ. ಕೆಲವೊಂದು ವಿಚಾರಗಳು ಸ್ವಲ್ಪ ಹಿನ್ನಡೆ ಆಗ್ಬೋದು. ಅಂದರೆ ವೈಯಕ್ತಿಕದಲ್ಲಿ ನಿಮ್ಮ ಮೇಲೆ ಏನಾದರೂ ದೂರುಗಳು, ಕಂಪ್ಲೇಂಟ್ಗಳು ಬರೋದು, ಮಾತಿನ ಚಕಮಕಿ ಮನೆಯಲ್ಲಿ ಆಗುವಂಥದ್ದು, ಜೊತೆಗೆ ಹಿರಿಯರಲ್ಲಿ ಭಿನ್ನ ಅಭಿಪ್ರಾಯ ಬರುವಂಥದ್ದು, ಹಿರಿಯರು ನಿಮ್ಮನ್ನು ವಿರೋಧಿಸುವಂಥದ್ದು, ತಂದೆ ತಾಯಿ ಅತ್ತೆ ಮಾವ ಅಥವಾ ಮೇಲಾಧಿಕಾರಿ ಮುಂತಾದವ್ರ ಜೊತೆಗೆ ಭಿನ್ನಾಭಿಪ್ರಾಯ ಬರುವಂತಹ ಸಾಧ್ಯತೆ ಇರುತ್ತೆ. ಹಾಗಾಗಿ ನೀವು ಅಲ್ಲಿ ಕೌಟುಂಬಿಕ ಜೀವನದಲ್ಲೂ ವೈಯಕ್ತಿಕ ಜೀವನದಲ್ಲೂ ಮಾತು ನಡವಳಿಕೆ ಬಗ್ಗೆ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ. ನಿಮ್ಮದೇ ಮಾತಿನಿಂದ ಅದು ನಿಮಗೆ ಮನಸ್ಸಿಗೆ ಘಾಸಿಯಾಗುವಂಥದ್ದು ಅಥವಾ ಇತರ ಮನಸ್ಸಿಗೆ ಘಾಸಿಯಾಗಿ ಅವರು ನಿಮ್ಮ ಜೊತೆಗೆ ಭಿನ್ನಾಭಿಪ್ರಾಯವನ್ನು ತರುವಂಥ ಸಾಧ್ಯತೆಗಳು ಏಪ್ರಿಲ್ ತಿಂಗಳಲ್ಲಿ ಬರುತ್ತೆ. ಅದರ ಹೊರತು ಹಣಕಾಸು, ನಿಮ್ಮ ಉದ್ಯಮ, ವ್ಯಾಪಾರ, ಶಿಕ್ಷಣ ಅವೆಲ್ಲ ಚೆನ್ನಾಗಿ ನಡೀತವೆ, ಅದಕ್ಕೇನು ಕೊರತೆಗಳು ಬರೋದಿಲ್ಲ. ಆ ಬಳಿಕ ಮೇ ತಿಂಗಳು ನಿಮ್ಮ ಪಾಲಿಗೆ ಉತ್ತಮ ದಿನ. ಮೇ ತಿಂಗಳಲ್ಲಿ ಅನೇಕ ರೀತಿಯ ಉತ್ತಮ ಫಲಗಳು ಆಗಲಿವೆ. ಇಷ್ಟಾರ್ಥ ಸಿದ್ಧಿ, ಲಾಭವೃದ್ಧಿ. ಹಾಗೆ ಮೇ 15ರಿಂದ ನಿಮಗೆ ಬರುವಂಥ ವಿಶೇಷವಾದ ಗುರುವಿನ ಬೆಂಬಲ, ಹಾಗೆ ಮೇ 15ಕ್ಕೆ ಗುರುವಿನ ಪರಿವರ್ತನೆ, ಗುರು ರಾಶಿಯನ್ನು ಪ್ರದರ್ಶಿಸಿ ಅಲ್ಲಿ ವೃಷಭ ರಾಶಿಯಿಂದ ಅಲ್ಲಿ ಮಿಥುನ ರಾಶಿಗೆ ಸಂಚಾರ ಆಗ್ತಿದ್ದಂತೆ ನಿಮ್ಮ ರಾಶಿಗೆ ಸಪ್ತಮದ ಗುರುವಿನ ವಿಶೇಷವಾದ ಅನುಗ್ರಹ ಮೇ ತಿಂಗಳ 15ರಿಂದ ಬರಲಿದೆ. ಅಲ್ಲಿ ನಿಮಗೆ ವಿಶೇಷವಾಗಿ ಇರತಕ್ಕಂಥ ಇತರ ಗ್ರಹಗಳ ಬೆಂಬಲವು, ಶುಕ್ರ ಅನುಗ್ರಹವು ಅಥವಾ ಬುಧನ ಬೆಂಬಲ ಇವೆಲ್ಲವೂ ನಿಮಗೆ ಸಹಕಾರಿಯಾಗಲಿದೆ. ಹಾಗಾಗಿ ಮೇ ತಿಂಗಳಲ್ಲಿ ಅದೃಷ್ಟದ ಬಾಗಿಲು ತೆರೆಯುವಂಥದ್ದು, ವ್ಯಾಪಾರ ಉದ್ಯಮ ಎಲ್ಲ ಅಭಿವೃದ್ಧಿ ಆಗುವಂಥದ್ದು, ಉದ್ಯೋಗ ಹುಡುಕರಿಗೆ ಉದ್ಯೋಗ ಸಿಗುತ್ತೆ, ವ್ಯಾಪಾರದವರಿಗೆ ವ್ಯಾಪಾರ ಅಭಿವೃದ್ಧಿ ಆಗುತ್ತೆ. ಅಥವಾ ಇನ್ನಿತರ ವೈವಾಹಿಕ ಸಂಬಂಧ ಅಥವಾ ಮದುವೆಗಾಗಿ ಪ್ರಯತ್ನ ಪಡುವಂಥವರಿಗೆ ಸಹ ಮದುವೆ ಫಿಕ್ಸ್ ಆಗುವಂಥ ಯೋಗ ಮೇ ತಿಂಗಳ ಮಧ್ಯಭಾಗದ ಬಳಿಕ ಅಲ್ಲಿ ಬರುವಂತಹ ಸಾಧ್ಯತೆ ಇರುತ್ತೆ. ಹಾಗಾಗಿ ಮೇ ತಿಂಗಳು ಸಹ ನಿಮಗೆ ಅದೃಷ್ಟವನ್ನು ಹೊತ್ತು ತರುವಂಥದ್ದು. ಏಪ್ರಿಲ್ಗಿಂತ ಮೇ ಸ್ವಲ್ಪ ಇನ್ನಷ್ಟು ಉತ್ತಮ ಫಲವನ್ನು ನಿಮಗೆ ಕೊಡಲಿದೆ. ಆ ಬಳಿಕ ಜೂನ್ ತಿಂಗಳು ಪರವಾಗಿಲ್ಲ. ಜೂನ್ ತಿಂಗಳಲ್ಲಿ ಸಹ ನಿಮಗೆ ವಿಶೇಷವಾಗಿ ಶುಕ್ರ ಅನುಗ್ರಹ, ರಾಹುವಿನ ಬೆಂಬಲ, ಗುರುವಿನ ಬೆಂಬಲ ಇರುವ ಕಾರಣ ಅಲ್ಲಿ ನಿರಂತರವಾಗಿ ನಿಮ್ಮ ಉದ್ಯಮ, ವ್ಯಾಪಾರ, ವೃತ್ತಿ ಎಲ್ಲ ಚೆನ್ನಾಗಿ ನಡೀತಾ ಹೋಗುತ್ತೆ. ಕೆಲವೊಬ್ಬರಿಗೆ ಸಣ್ಣ ಪುಟ್ಟ ಅನಾರೋಗ್ಯ ಸಮಸ್ಯೆಗಳು ಜೂನ್ ತಿಂಗಳಲ್ಲಿ ಬರ್ಬೋದಾಗಿದೆ. ಯಾರಿಗೆ BP, sugar, asthma ಅಥವಾ ಬ್ಯಾಕ್ ಪೇನ್, ಜಾಯಿಂಟ್ ಪೇನ್ ಎಲ್ಲ ಇರುತ್ತೋ ಅಂಥವರಿಗೆ ಜೂನ್ ತಿಂಗಳಲ್ಲಿ ಯಾವುದೇ ಒಂದು ಕಾರಣದಿಂದ ಹವಾಮಾನದಿಂದಲೋ ನೀರಿನಿಂದಲೋ ಆಹಾರದಿಂದಲೋ ಏನಾದರೂ ತೊಂದರೆಗಳಾಗಿ ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಏರುಪೇರು ಜೂನ್ ತಿಂಗಳಲ್ಲಿ ಕಂಡುಬರುವುದಾಗಿದೆ. ಅದೇ ರೀತಿ ಯಾವುದೇ ರೀತಿಯ ಸರ್ಕಾರ ಕೆಲಸ, ಕೋರ್ಟು ಕಚೇರಿ ಕೆಲಸ ಸ್ವಲ್ಪ ನಿಧಾನಗತಿ ಆಗ್ಬೋದು, ಕೆಲಸ ಕಾರ್ಯಗಳು ಸ್ವಲ್ಪ ಸ್ಲೋನೆಸ್ ಆಗ್ಬೋದು. ಅದರ ಹೊರತು ನಿಮ್ಮ ವೈಯಕ್ತಿಕವಾದ ಉದ್ಯೋಗ, ಹಣಕಾಸು, ವ್ಯಾಪಾರ, ವೃತ್ತಿ ಅದೆಲ್ಲ ಚೆನ್ನಾಗಿ ನಡೀತಾ ಹೋಗುತ್ತೆ. ಮನೆ, ಭೂಮಿ ಕೊಳ್ಳುವಂಥ ಯೋಗ ಸಹ ಕೆಲವರಿಗೆ ಬರ್ಬೋದು. ಶುಭ ಕಾರ್ಯಗಳನ್ನು ಪಾಲ್ಗೊಳ್ಳುವಂಥ ಅವಕಾಶ, ಪ್ರಯಾಣ ಮಾಡುವಂಥ, ಯಾತ್ರೆಗೆ ಹೋಗುವಂಥ ಅವಕಾಶಗಳು ಕೆಲವೊಬ್ಬರಿಗೆ ಜೂನ್ ತಿಂಗಳಲ್ಲಿ ಬರ್ಬೋದಾಗಿದೆ. ಅದನ್ನು ಚೆನ್ನಾಗಿ ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ಆ ಬಳಿಕ ಜುಲೈ ತಿಂಗಳು ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ. ಜುಲೈ ತಿಂಗಳಲ್ಲಿ ಸ್ವಲ್ಪ ಗ್ರಹದ ಬೆಂಬಲ ಕೊರತೆ ಇರುತ್ತೆ ನಿಮಗೆ. ಅಲ್ಲಿ ಗುರು ಮತ್ತು ರಾಹುವಿನ ಹೊರತು ಇತರ ಗ್ರಹಗಳು ವೈರುಧ್ಯವಾಗಿರುವಂಥ ಸ್ಥಿತಿ ನಿರ್ಮಾಣ ಆಗುತ್ತೆ. ಹಾಗಾಗಿ ಅಲ್ಲಿ ಹಣಕಾಸಿನ ಕೊರತೆ ದಿಢೀರನೆ ಎದುರಾಗ್ಬೋದು. ಹಣಕಾಸಿನ ಏನಾದರೂ ಬಿಕ್ಕಟ್ಟುಗಳು ಎದುರಾಗ್ಬೋದು. ಹಣಕಾಸಿಗೆ ಸಂಬಂಧಪಟ್ಟ ಏನಾದರೂ ಮಾತಿನ ಜಗಳಗಳು ನಿಮ್ಮ ಸಂಬಂಧಿಕರಲ್ಲಿ ಅಥವಾ ರಿಲೇಟಿವ್ಗಳಲ್ಲಿ, ಮಿತ್ರರಲ್ಲಿ, ಬಂಧುಗಳಲ್ಲಿ ಆಗ್ಬೋದಾಗಿದೆ. ಹಾಗಾಗಿ ಜುಲೈ ತಿಂಗಳಲ್ಲಿ ಹಣಕಾಸಿನ ಬಗ್ಗೆ ಸಹ ಎಚ್ಚರಿಕೆ ಹೆಜ್ಜೆ. ಅದೇ ರೀತಿ ವೈಯಕ್ತಿಕ ಜೀವನದಲ್ಲೂ ಭಿನ್ನ ಅಭಿಪ್ರಾಯ ತಂದೆ ಮಕ್ಕಳ ಮಧ್ಯೆ, ಗಂಡ ಹೆಂಡತಿಯ ಮಧ್ಯೆ ಅಥವಾ ಸಹೋದರರ ಮಧ್ಯೆ, ಸಹೋದರಿಯರ ಮಧ್ಯೆ ಇಂಥ ಒಂದು ಭಿನ್ನಾಭಿಪ್ರಾಯಗಳು ಬರ್ಬೋದು. ಆಸ್ತಿ ವಿಚಾರನ, ಹಣದ ವಿಚಾರನ, ಇನ್ನಿತರ ವಿಚಾರ ಹಾಗೆ ಭಿನ್ನಾಭಿಪ್ರಾಯಗಳು ಬರುವಂಥದ್ದು ಜುಲೈ ತಿಂಗಳಲ್ಲಿ ಸಾಧ್ಯತೆ ಇದೆ. ಹಾಗಾಗಿ ಜುಲೈ ತಿಂಗಳಲ್ಲಿ ನೀವು ತನು ಮನ ಧನ ಮೂರರ ಬಗ್ಗೆ ಎಚ್ಚರ ಬೇಕು. ಕೆಲವೊಬ್ಬರಿಗೆ ಆರೋಗ್ಯದಲ್ಲಿ ಸಹ ಒಂದು ಅಡ್ಡ ಪರಿಣಾಮ ಬರುವಂತಹ ಸಾಧ್ಯತೆ ಇರುತ್ತೆ. ಅಲ್ಲಿ ಇತರ 7 ಗ್ರಹಗಳು ವಿರುದ್ಧವಾಗಿ ಇರುವಂಥ ಸ್ಥಿತಿ ಕೆಲವೊಮ್ಮೆ ನಿರ್ಮಾಣ ಆಗುತ್ತೆ. ಅಲ್ಲಿ ಕೇವಲ ಗುರುವಿನ ರಕ್ಷಣೆ, ರಾಹುವಿನ ಒಂದು ಬೆಂಬಲ ಇವನ್ನು ನೀವು ಅನುಸರಿಸ ಮಾಡಬೇಕಾಗುತ್ತೆ. ಹಾಗಾಗಿ ಆ ಕಾಲದಲ್ಲಿ ಸ್ವಲ್ಪ ನಿಮಗೆ ಈ ಹಿತಶತ್ರುಗಳ ಬಾಧೆ, ಗುಪ್ತ ಶತ್ರುಗಳ ಕಾಟ ಸಹ ಜುಲೈ ತಿಂಗಳಲ್ಲಿ ಕಾಡ್ಬೋದು. ಇನ್ನು ಆಗಸ್ಟ್ ತಿಂಗಳು ಬಂದಾಗ ಆಗಸ್ಟ್ ತಿಂಗಳಲ್ಲಿ ಸ್ವಲ್ಪ ಸುಧಾರಣೆ ಬರುತ್ತೆ. ಆಗಸ್ಟ್ ತಿಂಗಳಲ್ಲಿ ನಿಮ್ಮ ವೈಯಕ್ತಿಕ ಜೀವನ, ಆರ್ಥಿಕ ಜೀವನ, ಆರೋಗ್ಯ ವಿಚಾರ ಎಲ್ಲ ಸುಧಾರಣೆ ಇರುತ್ತೆ. ಮನಸ್ಸಿಗೆ ನೆಮ್ಮದಿ ಕೊಡುವಂತಹ ಘಟನೆಗಳು ಆಗಲಿವೆ. ಅದರಲ್ಲದೆ ಬಂಧು ಮಿತ್ರರ ಜೊತೆಗೆ ಬಾಂಧವ್ಯ ಚೆನ್ನಾಗಿ ವೃದ್ಧಿಯಾಗುತ್ತೆ. ದೂರ ಪ್ರಯಾಣ ಮಾಡುವಂಥ ಅವಕಾಶ, ಏನಾದರೂ ಯಂತ್ರ, ವಾಹನ ಅಥವಾ ಇತರ ಉಪಕರಣಗಳನ್ನು ಕೊಡುವಂಥ ಅವಕಾಶ, ನಿಮ್ಮ ವೃತ್ತಿ ಅಥವಾ ನಿಮ್ಮ ಉದ್ಯಮವನ್ನು, ವ್ಯಾಪಾರವನ್ನು ಈಗ ಅಭಿವೃದ್ಧಿಪಡಿಸುವಂಥ ಅವಕಾಶಗಳು ಆಗಸ್ಟ್ ತಿಂಗಳಲ್ಲಿ ಬರಲಿವೆ. ಆ ಬಳಿಕ ಸೆಪ್ಟೆಂಬರ್ ತಿಂಗಳು ಇನ್ನಷ್ಟು ಉತ್ತಮ ಫಲವನ್ನು ನಿಮಗೆ ಹೊತ್ತು ತರಲಿದೆ. ಸೆಪ್ಟೆಂಬರ್ನಲ್ಲಿ ಬರತಕ್ಕಂಥ ಸೂರ್ಯ ಅನುಗ್ರಹ, ನಿಮಗೆ ಚಂದ್ರ ಅನುಗ್ರಹ, ಬುಧ ಅನುಗ್ರಹ, ಅಲ್ಲದೆ ಗುರುವಿನ ವಿಶೇಷದ ಬೆಂಬಲ, ಶುಕ್ರನ ಬೆಂಬಲ ಎಲ್ಲ ಇರುವ ಕಾರಣ ಅಲ್ಲಿ 5ಕ್ಕಿಂತಲೂ ಹೆಚ್ಚು ಗ್ರಹಗಳು ನಿಮಗೆ ನಿರಂತರವಾಗಿ ಉತ್ತಮ ಫಲವನ್ನು ಕೊಡುವಂಥ ಸ್ಥಿತಿ ನಿರ್ಮಾಣ ಆಗುತ್ತೆ. ಹಾಗಾಗಿ ಆ ಸೆಪ್ಟೆಂಬರ್ ತಿಂಗಳಲ್ಲಿ ಅನೇಕ ಇಷ್ಟಾರ್ಥಗಳು ಸಿದ್ಧಿಯಾಗಲಿವೆ, ವ್ಯಾಪಾರದಲ್ಲಿ ಅಭಿವೃದ್ಧಿ ಆಗಲಿವೆ. ವ್ಯಾಪಾರ, ಉದ್ಯಮ, ಕೃಷಿ ಚಟುವಟಿಕೆ ಮಾಡೋರು ಅಲ್ಲಿ ಪ್ರಗತಿ ಲಕ್ಷಣಗಳು ಕಂಡುಬರ್ತವೆ. ವಿದ್ಯಾರ್ಥಿಗಳಿಗೆ ಅಮೂಲ್ಯವಾದ ಉತ್ತಮ ಫಲಿತಾಂಶ ಬರುತ್ತೆ. ಅಂದುಕೊಂಡಂತಹ ಸೀಟುಗಳು ಸಿಗುವಂಥದ್ದು. ಇನ್ನು ಹೈಯರ್ ಸ್ಟಡಿಗೆ, ಉನ್ನತ ಶಿಕ್ಷಣಕ್ಕೆ ಯಾರು ಸ್ಟಡಿ ಪ್ರಯತ್ನ ಮಾಡ್ತಾರೋ ಅವರಿಗೆ ಅವಕಾಶ ಸಿಗುವಂಥದ್ದು. ವಿದೇಶದ ಮೂಲದ ಸಂಸ್ಥೆ, ವಿದೇಶದ ಮೂಲದ ಉದ್ಯೋಗ, ವಿದೇಶದಲ್ಲಿ ಶಿಕ್ಷಣ ಇವೆಲ್ಲಕ್ಕೂ ಅನುಕೂಲಕರವಾದ ವಾತಾವರಣ ನಿಮಗೆ ಆ ಸೆಪ್ಟೆಂಬರ್ ತಿಂಗಳಲ್ಲಿ ಒದಗಿ ಬರುವಂಥ ಸಾಧ್ಯತೆ ಇರುತ್ತೆ. ಆ ಬಳಿಕ ಅಕ್ಟೋಬರ್ ತಿಂಗಳು, ಅಕ್ಟೋಬರ್ನೂ ಹಾಗೆ ನಿಮಗೆ ವಿಶೇಷವಾದ ಉತ್ತಮ ಫಲ ಕೊಡುವಂಥ ತಿಂಗಳಾಗಿರುತ್ತೆ. ಅಕ್ಟೋಬರ್ನಲ್ಲೂ 5 ಅಥವಾ 6 ಗ್ರಹಗಳು ನಿಮಗೆ ಏಕಕಾಲದಲ್ಲಿ ಉತ್ತಮ ಫಲವನ್ನು ಕೊಡಲು ಶಕ್ತವಾಗಿರ್ತವೆ. ಅಂದುಕೊಂಡಂಥ ಕೆಲಸ ಕಾರ್ಯ, ಕೋರ್ಟ್ ಕಚೇರಿ ವಿಚಾರ ಇರ್ಬೋದು ಅಥವಾ ಇನ್ನಿತರ ಯಾವುದೇ ರೀತಿ ಸರ್ಕಾರ ಮೂಲದ ದಾಖಲೆ, ರಾಜಕೀಯ ಮೂಲದ ಕೆಲಸ ಕಾರ್ಯ ಇವೆಲ್ಲವೂ ನಿಮ್ಮ ಪರವಾಗಿ ಆಗಲಿವೆ. ಭೂಮಿಗೆ ಸಂಬಂಧಪಟ್ಟ ವಿವಾದವಾಗಿ ಪರಿಹಾರ ಆಗುತ್ತೆ. ಅಥವಾ ಕೌಟುಂಬಿಕವಾಗಿದ್ದಂಥ ಯಾವುದೇ ಮನಸ್ತಾಪಗಳು, ಭಿನ್ನಾಭಿಪ್ರಾಯಗಳು ನಿವಾರಣೆಯಾಗಿ ಇಲ್ಲಿ ಕೌಟುಂಬದಲ್ಲಿ ನಿಮಗೆ ಐಕ್ಯಮತ್ಯ ಅಥವಾ ಬಾಂಧವ್ಯ ಚೆನ್ನಾಗಿ ಮೂಡುವಂಥ ಅವಕಾಶಗಳು ಅಕ್ಟೋಬರ್ ತಿಂಗಳಲ್ಲಿ ಬರಲಿವೆ. ಅದೇ ರೀತಿ ಕೆಲವೊಬ್ಬರಿಗೆ ದೂರ ಪ್ರಯಾಣ, ವಿದೇಶ ಪ್ರಯಾಣದ ಯೋಗ, ವಿದೇಶದ ಉದ್ಯೋಗದ ಯೋಗ ಸಹ ಅಕ್ಟೋಬರ್ನಲ್ಲಿ ಒದಗಿ ಬರಲಿದೆ. ಶುಭ ಕಾರ್ಯಗಳು ಸಹ ನಿಗದಿಯಾಗುವಂಥ ಅವಕಾಶ ಅಕ್ಟೋಬರ್ನಲ್ಲಿ ಬರುತ್ತವೆ. ಹಾಗಾಗಿ ಅನೇಕ ಉತ್ತಮ ಫಲಗಳನ್ನು ಅಕ್ಟೋಬರ್ನಲ್ಲಿ ನಿರೀಕ್ಷೆ ಮಾಡ್ಬೋದು. ಮುಂದೆ ನವೆಂಬರ್ ತಿಂಗಳು, ನವೆಂಬರ್ ತಿಂಗಳಲ್ಲೂ ಪರವಾಗಿಲ್ಲ. ನವೆಂಬರ್ ತಿಂಗಳಲ್ಲಿ ನಿಮಗೆ ಹಣಕಾಸು, ವ್ಯಾಪಾರ, ಉದ್ಯಮ ಎಲ್ಲ ಚೆನ್ನಾಗಿ ನಡೀತಾ ಹೋಗುತ್ತೆ. ಅಲ್ಲಿ ಬಾಂಧವ್ಯದಲ್ಲಿ ಸ್ವಲ್ಪ ಏರುಪೇರು ಬರುವಂಥದ್ದು, ಮನಸ್ಸಿಗೆ ಬೇಜಾರಾಗುವಂಥ ಕೆಲವು ಘಟನೆಗಳು ಜರುಗುತ್ತವೆ. ಜೊತೆಗೆ ಮನೆಯಲ್ಲಿ ನಿಮ್ಮ ಆಪ್ತರಿಗೆ ಏನಾದರೂ ಆರೋಗ್ಯ ಸಮಸ್ಯೆಗಳು ಇದ್ದರೆ, ಆಪ್ತರಂದರೆ ನಿಮ್ಮ ತಂದೆನೋ ತಾಯಿನೋ ಅತ್ತೆನೋ ಮಾವನೋ ಅಥವಾ ಇನ್ನಿತರ ಸದಸ್ಯರಿಗೂ ಆರೋಗ್ಯದಲ್ಲಿ ಏನೋ ಒಂದು ಏರುಪೇರುಗಳು ಬರುವಂಥದ್ದು, ಅದರಿಂದ ನಿಮಗೆ ಮನಸ್ಸಿಗೆ ಸ್ವಲ್ಪ ತುಂಬ ಬೇಜಾರಾಗುವಂಥದ್ದು. ಹಾಗಾಗಿ ಆ ಒಂದು ನವೆಂಬರ್ ತಿಂಗಳಲ್ಲಿ ಇತರ ವಿಚಾರಗಳ ಬಗ್ಗೆ, ವೈಯಕ್ತಿಕ ವಿಚಾರಗಳು ಸ್ವಲ್ಪ ಗಮನ ಜಾಸ್ತಿ ಬೇಕಾಗುತ್ತೆ. ಜೊತೆಗೆ ನಿಮ್ಮ ಒಂದು ಸ್ಟ್ರೆಸ್ ಅಂತ ಹೇಳ್ತಿರೋ ಒತ್ತಡ, ಮನಸ್ಸಿನ ಒತ್ತಡವನ್ನು ಸ್ವಲ್ಪ ನಿಯಂತ್ರಣ ಮಾಡಬೇಕು. ಮನಸ್ಸಿನಲ್ಲಿ ಏನಾದರೂ ನಿಮಗೆ ಚಿಂತೆ, ಖಿನ್ನತೆ, ಒತ್ತಡಗಳು ಸ್ವಲ್ಪ ಜಾಸ್ತಿ ಆಗುತ್ತೆ ಈ ನವೆಂಬರ್ ತಿಂಗಳಲ್ಲಿ, ಅದನ್ನು ಸ್ವಲ್ಪ ನೀವು ನಿಯಂತ್ರಣ ಮಾಡಬೇಕಾಗತ್ತೆ. ಆ ಬಳಿಕ ಡಿಸೆಂಬರ್ ತಿಂಗಳು, ಡಿಸೆಂಬರ್ನಲ್ಲಿ ಹಾಗೆ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ. ಅಲ್ಲಿ ತನು ಮನ ಧನದ ಎಚ್ಚರಿಕೆ ಡಿಸೆಂಬರಲ್ಲಿ ಬೇಕು. ಡಿಸೆಂಬರಲ್ಲಿ ನಿಮಗೆ ಹವಾಮಾನದಿಂದ ನೀರಿನಿಂದ, ಆಹಾರದಿಂದ ಏನಾದರೂ ಆರೋಗ್ಯದಲ್ಲಿ ಏರುಪೇರು ಬರ್ಬೋದು. ಅಥವಾ ಈಗಾಗಲೇ ಆರೋಗ್ಯ ಸಮಸ್ಯೆ ಉಳ್ಳವರಿಗೆ, ಉದಾಹರಣೆಗೆ BPನೋ, ಶುಗರು, ಹಾರ್ಟ್ ಪ್ರಾಬ್ಲಮ್ ಇದ್ದಂಥವರಿಗೆ ಆ ಡಿಸೆಂಬರ್ ತಿಂಗಳಲ್ಲಿ ಆರೋಗ್ಯ ಸ್ವಲ್ಪ ಹದಗೆಡ್ಬೋದು. ಅಥವಾ ಅನಿರೀಕ್ಷಿತವಾಗಿ ಏನಾದ್ರು ನಿಮಗೆ ಆಕಸ್ಮಿಕವಾಗಿ ಆರೋಗ್ಯದಲ್ಲಿ ತೊಂದರೆ ಬೇರೆ ಆಗುವಂಥದ್ದು, ಆಸ್ಪತ್ರೆ ವಾಸ ಮುಂತಾದವುಗಳ ಸಾಧ್ಯತೆ, ಔಷಧಿಗಳ ಖರ್ಚು ಇತ್ಯಾದಿಗಳು ಬರ್ಬೋದಾಗಿದೆ. ಹಾಗಾಗಿ ಡಿಸೆಂಬರ್ ಅಷ್ಟೇನು ಉತ್ತಮವಾದ ಅವಕಾಶಗಳು ಬರ್ತಾಯಿಲ್ಲ. ಅಲ್ಲಿ ಸ್ವಲ್ಪ ಮುನ್ನೆಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ. ನಿಮ್ಮ ತನು ಮನ ಧನದ ವಿಚಾರವಾಗಿಯೂ ಜೊತೆಗೆ ಯಾವುದೇ ರೀತಿಯ ಈ ಹಣದ ಕೊಡುಕೊಳ್ಳುವಿಕೆ, ಸಾಲ ಮಾಡುವಂಥ ವಿಚಾರ, ಸಾಲ ಕೊಡುವಂಥ ವಿಚಾರದಲ್ಲಿ ಎಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ ಡಿಸೆಂಬರ್ ತಿಂಗಳಲ್ಲಿ. ಆ ಬಳಿಕ ಜನವರಿ ತಿಂಗಳಲ್ಲಿ ಸ್ವಲ್ಪ ಸುಧಾರಣೆ ಆಗುತ್ತೆ. ಜನವರಿ ತಿಂಗಳಲ್ಲಿ ನಿಮಗೆ ಆರೋಗ್ಯ, ಆರ್ಥಿಕ ಪರಿಸ್ಥಿತಿ ಸುಧಾರಣೆ ಆಗುತ್ತೆ. ಆದರೆ ವೈಯಕ್ತಿಕ ಜೀವನದಲ್ಲಿ ಸ್ವಲ್ಪ ತೊಂದರೆ ಇದ್ದೇ ಇರುತ್ತೆ. ಆರ್ಥಿಕ ಅಂದರೆ ಹಣಕಾಸು ಮತ್ತು ಆರೋಗ್ಯ ಜನವರಿಯಲ್ಲಿ ಸುಧಾರಣೆ ಆದರೆ ವೈಯಕ್ತಿಕ ಜೀವನದಲ್ಲಿ ಸ್ವಲ್ಪ ಏರುಪೇರುಗಳು ಬರ್ಬೋದು. ವೈಯಕ್ತಿಕವಾಗಿ ನಿಮ್ಮ ಮೇಲೆ ಆರೋಪ ಅಪರಾಧನೆಗಳು ಬರುವಂಥದ್ದು, ಮನೆಯಲ್ಲಿ ಸ್ವಲ್ಪ ಅಸಮಾಧಾನ ವಾತಾವರಣ, ಪತಿ ಪತ್ನಿಯರ ಮಧ್ಯೆ ಭಿನ್ನಾಭಿಪ್ರಾಯ, ಮೇಲಾಧಿಕಾರಿ ಅಥವಾ ಕೆಲಸದ ಜಾಗದಲ್ಲಿ ಏನಾದ್ರು ನಿಮ್ಮ ಮೇಲೆ ಕ್ರಮಗಳು ಬರುವಂಥದ್ದು, ಅಥವಾ ನಿಮಗೆ ಯಾವ್ದಾದ್ರು ಸರ್ಕಾರದಿಂದ ಕಾನೂನು ಸಂಬಂಧಿತವಾದ ನೋಟಿಸ್ಗಳೆಲ್ಲ ಬರುವಂಥ ಅವೆಲ್ಲ ಸಾಧ್ಯತೆ ಜನವರಿ ತಿಂಗಳಲ್ಲಿ ಕಂಡುಬರ್ತದೆ 2025 ಜನವರಿಯಲ್ಲಿ. ಆ ಬಳಿಕ 2026 ಫೆಬ್ರವರಿ ತಿಂಗಳು ಸ್ವಲ್ಪ ಪರವಾಗಿಲ್ಲ. ಫೆಬ್ರವರಿನಲ್ಲಿ ನಿಮಗೆ ವಿಶೇಷವಾದ ಗ್ರಹಾನುಕೂಲಗಳು ಸ್ವಲ್ಪ ಚೆನ್ನಾಗಿ ಬರ್ತವೆ. ಅಲ್ಲಿ 5 ಅಥವಾ ಹೆಚ್ಚಿನ ಗ್ರಹಗಳು ನಿಮಗೆ ಕೆಲವೊಮ್ಮೆ ಉತ್ತಮವಾದ ಫಲವನ್ನು ಕೊಡುವಂತಹ ಸಾಧ್ಯತೆ ಇದ್ದು, ಅಲ್ಲಿ ಅನೇಕ ರೀತಿಯ ಇಷ್ಟಾರ್ಥ ಸಿದ್ಧಿ, ಆರೋಗ್ಯ ವೃದ್ಧಿ, ಮನಸ್ಸಿಗೆ ನೆಮ್ಮದಿ ಕೊಡುವಂತಹ ಘಟನೆ, ಹಿಂದೆ ಇದ್ದ ಎಲ್ಲ ಸಮಸ್ಯೆಗಳು ಈಗ ನಿವಾರಣೆಯಾಗಿ ಮನಸ್ಸಿಗೆ ಸ್ವಲ್ಪ ನೆಮ್ಮದಿಯ ವಾತಾವರಣ, ವಿದ್ಯಾರ್ಥಿಗಳಿಗೆ, ಯುವಕರಿಗೆ, ಸಾಧಕರಿಗೆ ಶುಭ ಫಲ, ಉದ್ಯಮಿಗಳಿಗೆ, ಕೈಗಾರಿಕೆ ನಡೆಸುವವರಿಗೆ ಅವರ ಉದ್ಯಮದಲ್ಲಿ ಚೆನ್ನಾದ ಪ್ರಗತಿ, ಸರ್ಕಾರ ಮೂಲ, ಕೋರ್ಟ್ ಕಚೇರಿ ಮೂಲದ ಕೆಲಸ ಕಾರ್ಯಗಳೆಲ್ಲ ಕ್ಷಿಪ್ರವಾಗಿ ಆಗುವಂಥದ್ದು. ಹಾಗಾಗಿ ಅನೇಕ ಇಷ್ಟಾರ್ಥಗಳು ನಿಮಗೆ ಫೆಬ್ರವರಿ ತಿಂಗಳಲ್ಲಿ ಅಂದರೆ 2026 ಫೆಬ್ರವರಿನಲ್ಲಿ ಕೈಗೂಡಲಿವೆ. ಇನ್ನು ಆ ಸಂವತ್ಸರದ ಕೊನೆಯ ತಿಂಗಳಾದ ಮಾರ್ಚ್ ತಿಂಗಳು 2026 ಮಾರ್ಚ್ ತಿಂಗಳು ಸಹ ನಿಮ್ಮ ಪಾಲಿಗೆ ಉತ್ತಮ ದಿನ. ಅಲ್ಲಿ ವಿಶೇಷವಾಗಿ ಗುರು ಶುಕ್ರರ ಅನುಗ್ರಹ ಜೊತೆಗೆ ಮಂಗಳರು ನಿಮಗೆ ಪೂರಕವಾಗಿರೋದು, ರಾಹುವಿನ ಬೆಂಬಲ ಇರುವಂಥದ್ದು, ಚಂದ್ರ ಅನುಗ್ರಹಗಳು ಬರುವಂಥದ್ದು. ಹಾಗಾಗಿ ಅಲ್ಲಿ ಪಂಚಗ್ರಹಗಳ ಒಂದು ವಿಶೇಷವಾದ ಬೆಂಬಲ ನಿಮಗೆ ಇರುವ ಕಾರಣ ಅನೇಕ ಇಷ್ಟಾರ್ಥಗಳು ಕೈಗೂಡಲಿವೆ. ಭೂಮಿ ಕೊಳ್ಳೋದು, ಮನೆ ಕೊಳ್ಳೋದು, ಯಂತ್ರ ವಾಹನ ಕೊಳ್ಳೋದು, ಅಥವಾ ಹೊಸ ಮನೆಗಳ ಒಂದು ನಿರ್ಮಾಣ ಕಾರ್ಯದಲ್ಲಿ ತೊಡಗಿಸಿಕೊಳ್ಳೋದು, ಅಥವಾ ಇದ್ದಂಥ ಮನೆಯಲ್ಲಿ ಏನಾದರೂ ನೀವು ರಿಪೇರಿನೋ, ಜೀರ್ಣೋದ್ಧಾರನೋ, ರಿನೋವೇಷನೋ ಮಾಡುವಂಥದ್ದು ಮುಂತಾದ ಅನೇಕ ಭೂಮಿ ಮತ್ತು ಗ್ರಹಕ್ಕೆ ಸಂಬಂಧಪಟ್ಟ ವಿಚಾರಗಳು, ವಾಹನಕ್ಕೆ ಸಂಬಂಧಪಟ್ಟ ವಿಚಾರಗಳು ನಿಮಗೆ ತುಂಬ ಲಕ್ಕಿಯಾಗಿ ಪರಿಣಾಮ ಆಗಲಿವೆ. ಇನ್ನು ಕೆಲವರಿಗೆ ವಿದೇಶ ಯಾತ್ರೆ, ವಿದೇಶ ಪ್ರಯಾಣ, ವಿದೇಶದ ಉದ್ಯೋಗ ಮುಂತಾದವೆಲ್ಲ ಖಾತ್ರಿ ಆಗುವಂಥದ್ದು, ಮನಸ್ಸಿಗೆ ನೆಮ್ಮದಿ ಕೊಡುವಂಥದ್ದು, ಮಾಡುವಂಥ ಉದ್ಯಮದಲ್ಲಿ ಪ್ರಗತಿ ಇದೆ. ರಾಜಕಾರಣಿ, ಸರ್ಕಾರಿ ಮೂಲದ ಕೆಲಸ ಕಾರ್ಯಗಳು ಆಗಲಿವೆ. ಅನೇಕ ರೀತಿಯ ಉದ್ಯಮಿಗಳಿಗೂ ಸಹ ಉತ್ತಮವಾದ ಫಲ ಈ ಮಾರ್ಚ್ ತಿಂಗಳು ಅಂದರೆ ಸಂವತ್ಸರದ ಕೊನೆಯ ತಿಂಗಳಲ್ಲಿ ನಿಮಗೆ ಖಂಡಿತ ಕಂಡು ಬರಲಿದೆ ಧನುರಾಶಿಯವರಿಗೆ. ಇವೆಲ್ಲವೂ ಈ ವಿಶ್ವಾವಸು ಸಂವತ್ಸರದಲ್ಲಿ ಆಯಾ ತಿಂಗಳುಗಳಿಗೆ ಅನುಗುಣವಾಗಿ ಯಾವ ರೀತಿ ನಿಮಗೆ ಫಲಗಳು ಅನುಕೂಲ ಇದೆ, ಯಾವ ತಿಂಗಳ ಸ್ವಲ್ಪ ಮುನ್ನೆಚ್ಚರಿಕೆ ಹೆಜ್ಜೆ ಬೇಕು ಅನ್ನೋದರ ಒಂದು ಸೂಚನೆ ಕೊಟ್ಟಿದ್ದೇನೆ. ಅದರಲ್ಲಿ ಹೆಚ್ಚಿನ ತಿಂಗಳುಗಳು ಅಂದರೆ ಸುಮಾರು 8 ತಿಂಗಳುಗಳು, 12ರಲ್ಲಿ 8 ತಿಂಗಳು ನಿಮಗೆ ಅತ್ಯುತ್ತಮ ಫಲವನ್ನು ಕೊಡುತ್ತದೆ. ಕೆಲವು 4 ತಿಂಗಳುಗಳಲ್ಲಿ ಸ್ವಲ್ಪ ಮುನ್ನೆಚ್ಚರಿಕೆ ಹೆಜ್ಜೆ ಬಗ್ಗೆ ವಿಷಯವಾಗಿ ಹೇಳಿದ್ದೇನೆ. ಆ ತಿಂಗಳುಗಳ ಸ್ವಲ್ಪ ಮುನ್ನೆಚ್ಚರಿಕೆ ಹೆಜ್ಜೆಯನ್ನು ಗಮನಿಸಿಕೊಳ್ಳಿ. ಅದೇ ರೀತಿ ನೀವು ಮಾಡುವಂಥ ಭಕ್ತಿ ಮಾರ್ಗ, ಧರ್ಮ ಮಾರ್ಗ, ದಾನ ಧರ್ಮ ಇತ್ಯಾದಿಗಳನ್ನು ನೀವು ಮುಂದುವರೆ ಮಾಡಿಕೊಳ್ಳಿ. ನಿಮ್ಮ ಇಷ್ಟ ದೇವತೆ, ಕುಲದೇವತೆ, ಗ್ರಾಮ ದೇವತೆಗಳ ಭಕ್ತಿಯನ್ನು ಮಾಡುವಂಥ ಜೊತೆಗೆ ನವಗ್ರಹ ಸ್ತೋತ್ರ, ನವಗ್ರಹಗಳ ಪೀಡಾಪರಿ ಸ್ತೋತ್ರ, ನವಗ್ರಹಗಳ ಒಂದು ಸಂದರ್ಶನ ಮಾಡುವಂಥದ್ದು, ಜೊತೆಗೆ ಶನಿವಾರದಂದು ದಾನ ಧರ್ಮಗಳನ್ನು ಮಾಡುವಂಥ ಹವ್ಯಾಸ, ಅಥವಾ ಈ ಆಂಜನೇಯ ಸ್ವಾಮಿ, ಶಿವ, ಬ್ರಹ್ಮ ಅಥವಾ ವಿಷ್ಣು ಅಥವಾ ಯಾವುದೇ ರೂಪದಲ್ಲಿ ದೇವರ ಒಂದು ಆರಾಧನೆ ಮಾಡುವಂಥದ್ದು. ಅದೇ ರೀತಿ ಯಾವುದೇ ರೀತಿಯ ಗುರುವಿಗೆ ಸಂಬಂಧಪಟ್ಟ ಸ್ತೋತ್ರ, ಗುರು ದತ್ತಾತ್ರೇಯರ ಅನುಗ್ರಹ ಪಡೆಯುವಂಥದ್ದು, ಅಥವಾ ಕೆಲವರು ಸಾಯಿಬಾಬಾನೋ ಅಥವಾ ರಾಘವೇಂದ್ರ ಸ್ವಾಮಿನವರ ಭಕ್ತರಿದ್ದರೆ ಅಂಥ ಒಂದು ಗುರು ಸ್ವರೂಪವನ್ನು ನಿಮಗೆ ಯಾವುದೇ ಇಷ್ಟವಾದಂಥ ಗುರು ಸ್ವರೂಪವನ್ನು ಭಕ್ತಿ ಮಾಡುವಂಥದ್ದು. ಗುರುವಾರದಂದು ಕೆಲವೊಂದು ದೇವಾಲಯಗಳ ಸಂದರ್ಶನ, ಗುರುವಾರದಂದು ಯಾವುದೇ ರೀತಿ ಧಾರ್ಮಿಕ ಕಾರ್ಯ, ದಾನ ಧರ್ಮದ ಕಾರ್ಯಗಳನ್ನು ಮಾಡುವಂಥದ್ದು, ಇವೆಲ್ಲವೂ ನಿಮಗೆ ತುಂಬ ಅನುಕೂಲಕರವಾಗಿ ಬರ್ತದೆ. ಇನ್ನು ಕೆಲವೊಂದು ಸಮಯದಲ್ಲಿ ನಿಮಗೆ ವಿಶೇಷವಾಗಿ ಅಲ್ಲಿ ರವಿಯ ಒಂದು ಭಿನ್ನತೆ ಜೊತೆಗೆ ಕೆಲವೊಂದು ಸಮಯದಲ್ಲಿ ನಿಮಗೆ ಅಲ್ಲಿ ಕೇತುವಿನ ಭಿನ್ನತೆ, ರಾಹುನ ಭಿನ್ನತೆಗಳು ಕೆಲವೊಮ್ಮೆ ಎದುರಾಗ್ಬೋದು. ಆದರೆ ಅಷ್ಟೊಂದು ಆತಂಕ ಪಡೋದೇನಿಲ್ಲ. ಗುಪ್ತ ಶತ್ರುಗಳ ಕಾಟ ಅದರ ರೂಪದಲ್ಲಿ ವ್ಯಕ್ತ ಆಗ್ಬೋದು. ಹಾಗಾಗಿ ನೀವು ಅಂತಹ ಒಂದು ತೊಂದರೆಗಳ ನಿವಾರಣೆಗೆ ವಿಶೇಷವಾಗಿ ಕಾಲಭೈರವೇಶ್ವರ, ವೀರಭದ್ರೇಶ್ವರ, ಮುನೇಶ್ವರ ಮುಂತಾದ ಒಂದು ಶಕ್ತಿಗಳಾಗಲಿ ಅಥವಾ ಅಮ್ಮನವರು ಯಾವುದೇ ರೀತಿ ದೇವಿ ದೇವಾಲಯಗಳಲ್ಲಿ ಏನಾದರೂ ಮಂಗಳವಾರದಂದು ಪೂಜೆಗಳನ್ನು ಸಲ್ಲಿಸೋದಾಗಲಿ ಅಥವಾ ಅಮಾವಾಸ್ಯೆ ಹುಣ್ಣಿಮೆಯ ಪರ್ವಕಾಲದಲ್ಲಿ ಪೂಜೆ ಮಾಡುವಂಥ ಕೆಲವು ಶಕ್ತಿ ಪೀಠಗಳೊಂದಿರ್ತವೆ, ಅಂಥ ಒಂದು ಕ್ಷೇತ್ರದಲ್ಲಿ ಏನಾದರೂ ಪೂಜೆಗಳನ್ನು ಮಾಡಿಸಿದ್ರು ನಿಮ್ಮ ತೊಂದರೆಗಳು ಖಂಡಿತ ನಿವಾರಣೆ ಆಗುತ್ತೆ. ಹಾಗಾಗಿ ಹೆಚ್ಚಿನ ಆತಂಕ ಭಯ ಪಡುವಂಥದ್ದೇನಿಲ್ಲ. ಎಲ್ಲ ಗ್ರಹ ಬೆಂಬಲಗಳು ನಿಮಗೆ ಈ ವರ್ಷದಲ್ಲಿ ಬಹಳಷ್ಟು ಮಟ್ಟಿಗೆ ಅನುಕೂಲಕರವಾಗಿವೆ. ಅದೃಷ್ಟಶಾಲಿ ರಾಶಿಗಳಲ್ಲಿ ನಿಮ್ಮ ರಾಶಿ ಒಂದಾಗಿರದೆ. ಎಲ್ಲ ಧನುರಾಶಿಯವರಿಗೆ ಈ ವಿಶ್ವಾಸ ಸಂವತ್ಸರದಲ್ಲಿ ಆಯುರಾರೋಗ್ಯ ಶಕ್ತಿ ಜಯಲಾಭಗಳು ಸಿದ್ಧಿಯಾಗಲಿ. ನಿಮ್ಮೆಲ್ಲ ಇಷ್ಟಾರ್ಥಗಳು ಕೈಗೂಡಲಿ. ಈ ವಾಹಿನಿ ನಿರಂತರ ಪ್ರೋತ್ಸಾಹಿಸಿದ್ದಕ್ಕೆ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡೋದು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಸರ್ವೇಶಾನಾಂ ಸನ್ಮಂಗಳಾನಿ ಭವಂತು.